ರಕ್ಷಿತಾಗೆ ಕಾಲಿಂದ ಒದ್ದ ashwini, ಸ್ಪಂದನ ಮೋಸದಾಟ, ಧ್ರುವಂತ್ ಅಸಭ್ಯ ಸನ್ನೆ, ಕಳಪೆ ಚರ್ಚೆ ಇದೆಲ್ಲ ಸರಿನಾ ಬಿಗ್ ಬಾಸ್? ಆಟದ ವೇಳೆ ರಕ್ಷಿತಾಗೆ ashwini Gowda ಕಾಲಿನಿಂದ ಒದ್ರ, ತಪ್ಪಾಗಿ ಟೈರ್ ನಡೆಸಿ ಸ್ಪಂದನ ಮೋಸದಾಟ ಆಡಿದ್ರ, ಅಭಿಷೇಕ್ ಮಾತನಾಡುವಾಗ ಧ್ರುವಂತ್ ಮಧ್ಯದ ಬೆರಳು ತೋರಿಸಿದ್ರ, ಕೆಲ ಸ್ಪರ್ಧಿಗಳು ಪ್ಲಾನ್ ಮಾಡಿ ಕಳಪೆ ಕೊಟ್ಟಿರೋದು ಸರಿಯೇ? ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಏನೇನೋ ಆಗ್ಬಿಟ್ಟಿದೆ. ರಕ್ಷಿತಾ ಮೇಲೆ ವೀಕ್ಷಕರಲ್ಲಿ ಒಳ್ಳೆಯ ಅಭಿಪ್ರಾಯ ಇತ್ತು. ಆದರೆ ರಕ್ಷಿತಾ ಮೇಲೆ ವೀಕ್ಷಕರಿಗೆ ನಿರಾಸೆ ಆಗಿದ್ದು ಇದೇ ವಾರ ನೋಡಿ. ಹೀಗಿರುವಾಗಲೇ ಸ್ಪಂದನ ಸೋಮಣ್ಣ ಮೇಲೆಯೂ ಕೆಲ ವೀಕ್ಷಕರು ಮೋಸದ ಆರೋಪ ಹೊರಿಸುತ್ತಿದ್ದಾರೆ. ಆಟದ ವೇಳೆ ಸ್ಪಂದನ ಸೋಮಣ್ಣ ಟೈರ್ ನಡೆಸಿದ ರೀತಿ ಸರಿಯಲ್ಲ ಅಂತಿದ್ದಾರೆ ವೀಕ್ಷಕರು. ಹಾಗಾದ್ರೆ ಸ್ಪಂದನ ಸೋಮಣ್ಣ ಮೋಸದಾಟ ಆಡಿದ್ರ? ಸ್ಪಂದನ ಸೋಮಣ್ಣ ಚೀಟಿಂಗ್ ಮಾಡಿದ್ರ? ಈ ವಾರ ನಾಮಿನೇಟೆಡ್ ಹಾಗೂ ಸೇಫ್ ತಂಡಗಳ ಮಧ್ಯೆ ಟಾಸ್ಕ್ಗಳು ನಡೆದ್ವು. ಮೂರನೇ ಟಾಸ್ಕ್ ಆಗಿ ಟಿಕ್ ಟ್ಯಾಕೋ ಟೋ ಗೇಮ್ ನೀಡಲಾಗಿತ್ತು. ಒಂದು ತಂಡದ ನಂತರ ಮತ್ತೊಬ್ಬರು ಟೈರ್ ನಡೆಸಬೇಕಿತ್ತು. ಇದರಲ್ಲಿ ಸ್ಪಂದನ ಟೈರ್ ನಡೆಸಿ ರೀತಿ ಸರಿಯಿಲ್ಲ ಅಂತ ವೀಕ್ಷಕರು ವಾದಿಸ್ತಿದ್ದಾರೆ. ಬಿಗ್ ಬಾಸ್ ಕೊಟ್ಟಿದ್ದ ಟಾಸ್ಕ್ ಬುಕ್ನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಟೈರ್ಗಳನ್ನ ತಂದು ಜಸ್ಟ್ ಮೂರ್ ಲೈನ್ನಲ್ಲಿ ಬರೋ ತರಹ ಇಡಬೇಕು ಅಷ್ಟೇ ಅಂತಲೂ ಕೆಲವರು ಸ್ಪಂದನ ಅವರನ್ನ ಡಿಫೆಂಡ್ ಮಾಡಿಕೊಳ್ತಿದ್ದಾರೆ. ಧ್ರುವಂತ್ ಅಸಭ್ಯ ಸನ್ನೆ. ಉತ್ತಮ ಕಳಪೆ ಕೊಡುವ ವೇಳೆ ಅಭಿಷೇಕ್ ಮಾತನಾಡುವಾಗ ಧ್ರುವಂತ್ ಮಧ್ಯದ ಬೆರಳು ತೋರಿಸಿ ಬೇಕು ಅಸಭ್ಯ ಸನ್ನೆ ಮಾಡಿದ್ರ ಎಂಬ ಪ್ರಶ್ನೆಯೂ ಎದ್ದಿದೆ. ಕಳಪೆ ಬಗ್ಗೆ ಬಹಿರಂಗ ಚರ್ಚೆ. ಕಳೆದ ವಾರ ಗಿಲ್ಲಿ ನಟನಿಗೆ ಕಳಪೆ ಕೊಡಬೇಕು ಅಂತ ಕಾಕ್ರೋಚ್ ಸುಧಿ, ashwini Gowda, ಧ್ರುವಂತ್ ಬಹಿರಂಗವಾಗಿ ಚರ್ಚೆ ನಡೆಸಿದ್ರು. ಪ್ಲಾನ್ ಪ್ರಕಾರವೇ ಚರ್ಚೆ ಮಾಡಿ ವೋಟ್ ಹಾಕಿ ಗಿಲ್ಲಿ ನಟನನ್ನ ಜೈಲಿಗೆ ಕಳುಹಿಸಿದ್ರು. ಈ ವಾರವೂ ಅದೇ ರಿಪೀಟ್ ಆಗಿದೆ. ಮಾಳುಗೆ ಕಳಪೆ ಕೊಡುವ ಬಗ್ಗೆ ashwini Gowda, ಜಾಹ್ನವಿ ಹಾಗೂ ಧ್ರುವಂತ್ ಓಪನ್ ಆಗಿ ಮಾತನಾಡಿದ್ದಾರೆ. ಬಿಗ್ ಬಾಸ್ ನಿಯಮದ ಪ್ರಕಾರ ಹೀಗೆ ಮಾತನಾಡುವಂತಿಲ್ಲ. ಈ ಬಗ್ಗೆ ಬಿಗ್ ಬಾಸ್ ಕ್ರಮ ಕೈಗೊಳ್ತಾರಾ ಅಥವಾ kiccha ಸುದೀಪ್ ಕಿವಿ ಹಿಂಡುತ್ತಾರಾ ಅಂತ ಕಾದು ನೋಡ್ಬೇಕಿದೆ. ಸ್ಪಂದನ ಸೋಮಣ್ಣ ಮೋಸದಾಟ, ಧ್ರುವನ್ ಬೆರಳನ್ನ ತೋರಿಸಿದ್ದು, ಹಾಗೆ ashwini ಗೌಡರವರು ರಕ್ಷಿತಾ ಶೆಟ್ಟಿಗೆ ಕಾಲಿನಿಂದ ಒದ್ದಿರೋದು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನೋ ಕಮೆಂಟ್ ಮಾಡಿ ತಿಳಿಸಿ.